ನೋಡ್ರಿ ಇವತ್ತು ಖಂಡೇಪೂಜೆ. ಗಾಡಿ ಒಂದು ತೊಳಿಬೇಕು. ಭಾಳ ಕೆಟ್ಟ ರಾಡಿ ಭಾಳ ಆಗೈತಿ. ಮಳೆ ಒಂದು ಜಿಟಿ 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 ಮಳೆ ಹತ್ತೈತಿ. ಅವನು ಎಟ್ಟು ತೊಳೆದ್ರು ಗಾಡಿ ಕ್ಲೀನ ಆಗುವತ್ತು. ತೊಳೆದು ತೊಳೆದು ಸಾಕಾತು. ಮೂರು ತಾಸು ಅದು ಗಾಡಿ ತೊಳ್ಯತನು, ಗಾಡಿ ಕ್ಲೀನ ಆಗುವತ್ತು. ಗಾಡಿ ಎಲ್ಲ ತೊಳೆದು ಕ್ಲೀನ್ ಮಾಡಿ ಆಮೇಲೆ ಸ್ವಲ್ಪ ಸುಣ್ಣ ಅದು ಹಚ್ಚಬೇಕು. ಭಾಳ ರಾಡಿ ಆಗೈತೆ ರೀ ಗಾಲಿ ಒಂದು ತಿಕ್ಕಾಗತ್ತೇನು. ಸರ್ವಿಸಿಂಗ್ ಬಿಟ್ಟಿರ್ತೇನೋ ಖರೆ, ಅಲ್ಲಿ ಸರಿಯಾಗಿ ಗಾಡಿ ಕ್ಲೀನ್ ಮಾಡಂಗಿಲ್ಲ. ನಮ್ಗತೆ ಅವರು ಒಂದು ತಾಸು ಎರಡು ತಾಸು ತೊಳೆಯೋದಿಲ್ಲ. ಅದಕ್ಕೆ ಗಾಡಿ ನಾನು ಮನ್ಯಾಗ ಫುಲ್ ಪೈಪ್ ಐತಿ, ಫುಲ್ ಪ್ರೆಷರ್ಲೆ ನೀರು ಹಾಕಿ ಗಾಡಿ ಫುಲ್ ಕ್ಲೀನ್ ಮಾಡ್ತೇನೆ. ನನಗೆ ಗಾಡಿ ಹೊಲಸು ಇರೋ ಹಂಗಿಲ್ಲ. ಗಾಡಿ ಹೊಲಸಿತ್ತಂದ್ರೆ ನನಗೆ ಮನ್ಸು ಒಂಥರ ಆಗ್ತೈತಿ, ಗಾಡಿ ಹೊಡ್ಯಾಕೆ ಮನ್ಸೇ ಬರೋಂಗಿಲ್ಲ. ಗಾಡಿ ತೊಗೊಂಡಾಗಿಂದ ಒಂದು ದಿವಸ ಅದು ಹೊಲಸು ನಾನು ಇಟ್ಟೇ ಇಲ್ಲ ಗಾಡಿನ. ನಾವು ಹೆಂಗೂ ಅದನ್ನು ಹಂಗೆ ಇಡಬೇಕಲ್ಲ, ನಾವು ದಿನಾ ಜಳಕ ಮಾಡ್ತೀವಿ ಅಂದ್ರೆ ಅದಕ್ಕೂ ಹಂಗೆ ಇಡಬೇಕಲ್ಲ ಗಾಡಿನ. ಅದ್ರ ಸಂಬಂಧ ಗಾಡಿ ಫುಲ್ ಭಾಳ ಟೈಮ್ ತೊಗೊಂಡು ಗಾಡಿ ಕ್ಲೀನ್ ಮಾಡಾಕತ್ತೇನ. ಗಾಡಿ ಇನ್ನೂ ಕೆಲಸ ಭಾಳ ಐತಿ. ಕ್ಲೀನ್ ಮಾಡಿ ಆಮೇಲೆ ಸುಣ್ಣ ಎಲ್ಲ ಹಚ್ಚಿ ಪೂಜೆ ಮಾಡಬೇಕು, ಮಾಲೆ ತೊಗೊಂಬರ್ಬೇಕು. ಶಾಂಪೂ ಹಚ್ಚಿ ಕ್ಲೀನ್ ಮಾಡಾಕತ್ತೇನ ನೋಡ್ರಿ. ಆಮೇಲೆ ಹೆಂಗೆ ಕಾಣಿಸ್ತೈತಿ ಗಾಡಿ. ಗಾಡಿ ಮೇಲೆ ಭಾಳ ಜೀವ ನಾನು. ಊಟ ಒಂದು ಟೈಮ್ ಊಟ ಇಲ್ದ್ರೆ ನಡಿತೈತೆ ನಡಿತೈತೆ ಖರೆ, ಆದರೆ ಗಾಡಿ ಕ್ಲೀನ್ ಇರ್ಬೇಕು ರೀ ನನಗೆ. ಈಗ ಪೈಪ್ ಐತಿ, ಫುಲ್ ಪ್ರೆಷರ್ಲೆ ನೀರು ಹೊಡೆದ್ರೆ ಎಲ್ಲ ಕ್ಲೀನ್ ಆಗ್ತೈತಿ. ಎಷ್ಟೊತ್ತ ತೊಳ್ಯಾಕತ್ತೀನ ಗಾಡಿನ ಕ್ಲೀನ್ ಆಗುವತ್ತು. ಫುಲ್ ನನಗೆ ಒಂದು ತಾಸು ಗಾಡಿ ತೊಳೆದಾಗನ ನನಗೆ ಸಮಾಧಾನ ಆಗ್ತೈತಿ, ಅಲ್ಲಿವರೆಗೂ ಸಮಾಧಾನ ಆಗಂಗಿಲ್ಲ. ಅಂದ್ರೆ ಕ್ಲೀನ್ ಅನ್ನಿಸ್ತೈತಿ ಗಾಡಿ. ಏನ್ರಿ ಮಳೆ ಮಳಿನ ಒಂದು ಬಿಡವಾತು, ಅಷ್ಟು ಮಳೆ ಆಗಾಕತ್ತೈತಿ. ಗಾಡಿ ಹೊರಗೆ ತೆಗೆದ್ರೆ ರಾಡಿ ಆಕೈತಿ. ಏನು ಮಾಡೋದು ಹಿಂಗಾಗಿ ಗಾಡಿ ತೊಳೆಯೋದು, ಗಾಡಿ ಹೊಡೆಯೋದು, ಗಾಡಿ ತೊಳೆಯೋದು, ಇದೇ ಕೆಲಸನ ಆತ್ರಿ. ಎಲ್ಲ ಹೋಯ್ತು ಈಗ ರಾಡಿ ಫುಲ್ ಕ್ಲೀನ್ ಆಯ್ತು. ನೋಡ್ರಿ ನಮ್ಮ ಅಂಬಾರಿ ಹೆಂಗೆ ಕಾಣಿಸ್ತೈತಿ ಈಗ. ಪೈಪ್ ಅಂತೂ ಫುಲ್ ನೀರು ಐತಿ, ಫುಲ್ ಪ್ರೆಷರ್ಲೆ ಎಲ್ಲ ಕಿತ್ತು ಹೋಗಿಬಿಡ್ತೈತಿ ಗಾಡಿ ಇದ್ದದ್ದೆಲ್ಲ.
ನಮ್ಮ ವಿಡಿಯೋ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ನೀವು ಹಿಂಗೆ ಗಾಡಿ ಇದ್ದರೆ ನೀವು ಹಿಂಗೆ ತೊಳೀರಿ, ಬಾಗಲ್ದಾಗ ತೊಳೀರಿ. ಯಾಕಂದ್ರೆ ಗಾಡಿ ಸರ್ವಿಸಿಂಗ್ ಕೊಡಕ್ಕೆ ಹೋಗ್ಬೇಡ್ರಿ. ಸರ್ವಿಸಿಂಗ್ ಇದ್ರೆ ಸರ್ವಿಸಿಂಗ್ ಕೊಡಿರಿ, ಆದ್ರೆ ಗಾಡಿ ಕ್ಲೀನ್ ಮಾಡೋದು ಸರಿಯಾಗಿ ಕ್ಲೀನ್ ಮಾಡೋಂಗಿಲ್ಲ. ಮನ್ಯಾಗನ ಕ್ಲೀನ್ ಮಾಡೋದ್ರ ಚೆಂದಾಗಿ, ಅಂದ್ರೆ ಗಾಡಿ ಚಂದ ಕ್ಲೀನ್ ಆಗ್ತೈತಿ. ಅವರು ಸರ್ವಿಸಿಂಗ್ ಮಾಡೋರು ಏನು ಮಾಡ್ತಾರೆ, ಗಾಡಿ ಫುಲ್ ಅಷ್ಟೇ ನೀರು ಹೊಡಿತಾರೆ, ಮುಗಿದು ಹೋಯ್ತು ಅಷ್ಟೇ. ಅದು ಎಲ್ಲ ರಾಡಿ ಎಲ್ಲ ಹಾಗೆ ಇರ್ತೈತಿ, ರಾಡಿನ ಹೋಗಂಗಿಲ್ಲ. ಸುಮ್ಮ ಮ್ಯಾಗಟ್ಟಿ ಏನರ ಅಷ್ಟು ಇದನ್ನ ಹೊಡಿತಾರೆ, ಸ್ಪ್ರೇ ಹೊಡಿತಾರೆ, ಗಾಡಿ ಫುಲ್ ಸರ್ವಿಸಿಂಗ್ ಫುಲ್ ಕ್ಲೀನ್ ಕಾಣಿಸ್ತೈತಿ. ನನಗೆ ಶೋರೂಮ್ದಾಗ ಗಾಡಿ ತೊಳೆದ್ರೆ ಇಷ್ಟ ಆಗೋಲ್ಲ, ನಾನು ಮನೆಗೆ ಬಂದು ಮತ್ತೆ ಗಾಡಿ ಕ್ಲೀನ್ ಮಾಡ್ತೇನೆ. ಆತೆಲ್ಲ ಮುಗೀತು ನೋಡ್ರಿ. ಈಗ ಗಾಡಿ ಪೂಜೆ ಮಾಡಿ ಮಾಲೆ ಹಾಕಿನಿ. ಇದು ನನ್ನ ಹಳೆ ಅಂಬಾರಿ ನೋಡ್ರಿ. ಈ ಗಾಡಿಯಿಂದ ನಾವು ಎರಡು ಗಾಡಿ ತೊಗೊಂಡೆವು. ಇದು ಬೊಲೊರಾ ಈಗ ಬಂದೈತ್ರಿ. ಇದು ಎರಡು ದಿವಸ ಆತು ಬಂದ. ಇವತ್ತು ಗಾಡಿ ಪೂಜೆ ಆಯಿತು. ಈ ಟೊಮ್ಯಾಟೊ ಹಣ್ಣಿನ ಸೀಸನ್ ಐತಿ, ಟೊಮ್ಯಾಟೊ ಅದು ಎಲ್ಲ ಕಾಯಿಪಲ್ಯ ಎಲ್ಲ ತೊಗೊಂಡು ಹೋಗ್ತೈತಿ ಇದು. ಈ ಥರ ನಾವು ಖಂಡೇಪೂಜೆ ಮಾಡಿದೀವಿ ನೋಡ್ರಿ ಇವತ್ತು. ನೋಡ್ರಿ ಗಾಡಿ ಹೆಂಗೆ ಕಾಣಿಸೈತಿ ಇದು. ಇಷ್ಟ ಆದ್ರೆ ಕಮೆಂಟ್ ಮಾಡಿರಿ, ಫಲ್ ಸಬ್ಸ್ಕ್ರೈಬ್ ಮಾಡಿರಿ. ಓಕೆ.